ಚಿತ್ರದುರ್ಗ ತಾಲೂಕಿನ ಜಿನಿಗಿ ಹಳ್ಳದ ವಿಡಿಯೋ ಡ್ರೋಣ್ ಕ್ಯಾಮರಾದಲ್ಲಿ ಸೆರೆಯಾಗಿದ್ದು ನೋಡುಗರ ಕಣ್ಮನ ಸೆಳೆಯುವಂತಿದೆ. ಇನ್ನು ಚಿತ್ರದುರ್ಗ ತಾಲೂಕಿನಾದ್ಯಂತ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿದೆ. ಇನ್ನು ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ನಿರ್ಮಾಣ ಮಾಡಲಾದ ಚೆಕ್ ಡ್ಯಾಂಗಳ ಮೂಲಕ ಮಳೆ ನೀರು ಹರಿದು ಬಂದು ಜಿನಿಗಿ ಹಳ್ಳಕ್ಕೆ ಬಂದು ಸೇರುತ್ತಿದೆ. ಇನ್ನು ಆ ನೀರು ಹರಿದು ಮುಂದೆ ಕಾತ್ರಾಳು ಕೆರೆ ಒಡಲು ಸೇರುತ್ತದೆ. ಇನ್ನು ತಾಲೂಕಿನ ಗೊಡಬನಹಾಳ್, ಪಂಡರಹಳ್ಳಿ, ಹುಲ್ಲೂರು, ಸಿಂಗಾಪುರ, ಕುರುಬರಹಳ್ಳಿ, ಮಾರಘಟ್ಟ ಮಾರ್ಗವಾಗಿ ಬಂದು ಆ ಮಳೆ ನೀರು ಜಿನಿಗಿ ಹಳ್ಳದ ಮೂಲಕ ಕಾತ್ರಾಳು ಕೆರೆ ಒಡಲು ಸೇರುತ್ತಿದ್ದು ಈ ಹಿನ್ನೆಲೆ ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಜಿನಿಗಿ ಹಳ್ಳದ ದೃಶ್ಯಗಳನ್ನು ಡ್ರೋಣ್ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದು ಹಳ್ಳದ ವಿಡಿಯೋ ನೋಡುಗರ ಕಣ್ಮನ ಸೆಳೆಯುವಂತಿದ್ದು ಅಕ್ಕಪಕ್ಕದಲ್ಲಿ ಹಸಿರು ತೋಟ, ನೀರು ನಿಂತ ಅಡಿಕೆ ತೋಟ, ಮೆಕ್ಕೆಜೋಳದ ಹೊಲ, ಹಸಿರು ವಾತಾವರಣ ಕಾಣಸಿಗುತ್ತಿದೆ. ಇನ್ನು ಹಳ್ಳದ ಮೂಲಕ ಭಾರಿ ಪ್ರಮಾಣದಲ್ಲಿ ಮಳೆ ನೀರು ಹರಿದು ಹೋಗುತ್ತಿದ್ದು ಆ ನೀರು ಮುಂದೆ ಕಾತ್ರಾಳು ಕೆರೆಗೆ ಹೋಗಿ ಸೇರುತ್ತಿದ್ದು ಇದರಿಂದಾಗಿ ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬತ್ತಿ ಹೋಗಿದ್ದ ಬೋರ್ವೆಲ್ಗಳಲ್ಲಿ ನೀರು ಬರುವ ನಿರೀಕ್ಷೆಯಲ್ಲಿ ಈ ಒಂದು ಈ ಭಾಗದ ರೈತಾಪಿ ವರ್ಗ ಇದ್ದದ್ದು ಕಂಡುಬಂದಿದೆ.